ದೈವಕ ಕೇಳಿ ಶಾಂತಿ ಆಗರಿ ಮನಕ. ನಮ್ಮ ಜೀವನ ಸ್ವಾರ್ಥಕ. ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ. ಅಮ್ಮೋಗಿ ಕವತೋಕ ಹಾಡಿ ಹೇಳುವೆ ದೈವಕ ಕೇಳಿ ಶಾಂತಿ ಆಗರೆ ಮನಕ. ನಮ್ಮ ಜೀವನ ಸ್ವಾರ್ಥಕ. ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ. ಅಮ್ಮೋಗಿ ಕವತೋಕ ಹಾಡಿ
ಹೇಳುವೆ ದೈವಕ
ಕೇಳಿ
ಶಾಂತಿ ಆಗರೆ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಎಷ್ಟು ಯುಗದಲ್ಲಿ ಅಮೋಘ ಸಿದ್ಧ ಶಿವನ ಸೇವಕ. ಅನ್ನೋ ದಿನದಿ ದುಡದ ಗುರುನ ತಾನಂದಾದ ಮನಕ. ನೀ ನಡಿಯಂದ ಬೋಲೋಕ
ನಾನು
ಬರತೇನೋ ಹೆಂಬಲಕ. ನೀ ನಡಿಯಂದ ಬೋಲೋಕ ನಾ ಬರತೇನೋ
ಹೆಂಬಲಕ.
ಗುರು ಶಿಷ್ಯ ಕೂಡಿ ಬಂದಾರ ಜೋಡಿ, ಗುರು ಶಿಷ್ಯ ಕೂಡಿ
ಬಂದಾರ ಜೋಡಿ,
ಗುರು ಶಿಷ್ಯ ಕೂಡಿ ಬಂದಾರ ಜೋಡಿ, ದರಿಗೆಟ್ಟು ಪಾದೋಕ. ಅಮ್ಮೋಗಿ ಕವತೋಕ ಹಾಡಿ ಹೇಳುವ ದೈವಕ ಕೇಳಿ ಶಾಂತಿ
ಅಗರಿ ಮಣಕ ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ ನಮನಿ
ದರಕ.
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವ
ಹೋ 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 ಹೋ.
ಕೇಳಿ ಶಾಂತಿ
ಅಗರೆ ಮನಕ ನಮ್ಮ ಜೀವನ ಸ್ವಾರ್ಥಕ.
ಶಿವಂಪುರ ಹಟ್ಟಿಗೆ ಬಂದು ಶಿವ ಮಾಯದ ಕ್ಷಣಕ. ಹಾ ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುಮ್ಮೆಟಕ. ಭೂತಾಳ ಸಿದ್ಧ ಬಲಕ ನಿದ್ದೆ ಮಾಡುತ್ತಿದ್ದ ಕಾಯಕ. ಭೂತಾಳ ಸಿದ್ಧ ಬಲಕ ನಿತ್ಯ
ನಿತ್ಯ ಮಾಡುತ್ತಿದ್ದ ಕಾಯಕ.
ಕಲ್ಲಗಡ್ಡಗಿ ಮುಳ್ಳಿನ ಹಾಸಗಿ, ಕಲ್ಲಗಡ್ಡಗಿ ಮುಳ್ಳಿನ ಹಾಸಗಿ, ಕಲ್ಲ ಮುಳ್ಳಿನ ಹಾಸಗಿ ನಮ್ಮನೆ
ನಮ್ಮನೆ
ಅಮ್ಮ ಕವತೋಕ ಹಾಡಿ ಹೇಳುವೆ ದೈವಾಕ ಕೇಳಿ ಶಾಂತಿ
ಅಗರಿ ಮಣಕ ನಮ್ಮ ಜೀವನ ಸ್ವ
ಭಕ್ತ ರಕ್ಷಕ
ಬಂದ ಮೂಲಕ ಭಕ್ತ ರಕ್ಷಕ ಬಂದ ಮೂಲಕ
ನಮ್ಮನೆ
ದರಕ. ಸಾವ್ಕಾಸ್ ಸಾವ್ಕಾಸ್.
ಬಹುತೇಕ ರೇಷ್ಮಿ ದಾರ ಹಾಕಿದ್ರೆ ತಾಳಿಲ್ಲ ನಿನ್ನೆ, ಇದು ಕೌದಿ ದಾರದ ತಾಳಲ್ಲ.
ಹೌದು.
ಇರ್ಲಿ, ಅದಕ್ಕೆ ಹೊಳ್ಳಿ ಹಿಂದೆ ಗಂಟು ಹೊಡಿ ಬಾ, ನೀ ತಾಳ ಬಿಡು.
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಾಕ ಕೇಳಿ ಶಾಂತಿ ಆಗರಿ ಮನಕ ನಮ್ಮ
ಮನಕ ನಮ್ಮ ಜೀವನ ಸ್ವಾರ್ಥಕ.
ಜಬುಗೊಂಡ ಕಣ್ಣವ್ವ ಇರತಿರೋ ಗೋವಿಂದ ಪೋರಕ. ಹಾ ಮಕ್ಕಳಿಲ್ಲದಕ್ಕಾಗಿ ಮನಿಯಾಗ ಮಾಡತೀರೋ ದುಃಖ.
ನಾತ್ಯ ಪೋತೆ ಜಾಬುಗೊಂಡ ಗೌಡ ಎಲ್ಲಿಯವರು? ಅವ್ರೇನು ಆ ಕಡೆಯವರು ಅಲ್ಲ, ನಿಮ್ಮ ಸೊಲ್ಲಾಪುರ ಜಿಲ್ಲಾ ಮಾಳಶಿರ್ಸಿ ತಾಲೂಕು ನಾತ್ಯ ಪೋತೆದವರು.
ಇಲ್ಲಿ ಅವ್ರೆ ಹಲ
ಗೌಡ ಗೌಡತಿ ಮದುವೆ ಆಗಿ ಹನ್ನೆರಡು ವರ್ಷ ಆಗಿತ್ತು, ಮಕ್ಕಳಿಲ್ಲಾರ ಬಟ್ಟಿಗೆ ಊರಾಗ ಜನ ಹುಟ್ಟ ಬಂಜೆ ಅಂತೇಳಿ ಮಾತಾಡ್ತಿದ್ರು. ಈ ಜನರ ನಿಂದ್ಯದ ಮಾತ ಕೇಳಿ ನಾವು ಈ ಭೂಮಿ ಮ್ಯಾಲ ಬದುಕಬಾರ್ದಂತೇಳಿ ವಿಷ ಕುಡಿಬೇಕಂತೇಳಿ ತಯಾರು ಮಾಡಿದ್ರು. ಅಮೋಘ ಸಿದ್ಧ ಹ್ಯಾಂಗ ಅರುವಂಟು ಮಾಡ್ಕೊಂಡ, ಹ್ಯಾಂಗ ಅವರಿಗೆ ವಿಷ ಕುಡಿದು ಬಿಡಿಸಿ ಮಕ್ಕಳು ಕೊಟ್ಟ. ಆ ಒಳ್ಳೆ ಪದ್ಯ ಬರ್ಲಿ ತಮ್ಮ.
ಜಾಬುಗೊಂಡ ಕನ್ನವ್ವ ಇರತಿರೋ ಗೋವಿಂದ ಪೋರಕ. ಹಾ ಮಕ್ಕಳಿಲ್ಲದಕ್ಕಾಗಿ ಮನಿಯಾಗ ಮಾಡತೀರೋ ದುಃಖ. ಎಷ್ಟು ಐಶ್ವರ್ಯ ಇದ್ದರೇನು ತಗೊಂಡು ಏನು ಮಾಡಬೇಕ? ಎಷ್ಟು ಐಶ್ವರ್ಯ ಇದ್ದರೇನು ತಗೊಂಡು ಏನು ಮಾಡಬೇಕ? ಊರನ ಜನ ನಿಂದಾಡತೀರ, ಊರನ ಜನ ನಿಂದಾಡತೀರ, ಯಾತಕ ಇರಬೇಕ? ನಾವು ನೀವು ಯಾತಕ ಇರಬೇಕ?
ಗಂಡಗ್ ಹೆಣ್ತತ್ತಾಳ ಕನ್ನವ, ಗಂಡಗತ್ತಾಳ ಜಾಬಣ, ನಾವು ನೀವು ಯಾತಕ್ಕೆ ಇರಬೇಕತ್ತಾಳ.
ಹೌದು.
ಬರ್ಲಿ.
ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಾಕ, ಕೇಳಿ ಶಾಂತಿ ಅಗರಿ ಮನಕ.
ಮನಕ ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ, ನಮ್ಮ ನಿಮ್ಮ ಉತ್ತರಕ.
ಶಬಾಷ್ ಕಂಡ್ಲ. ಸಾವ್ಕಾಶ ಸಾವ್ಕಾಶ, ಏನೋ ಭಾಳ ಅದ ಮುಂದ.
ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಾಕ, ಕೇಳಿ ಶಾಂತಿ
ಅಗರೆ ಮನಕ
ನಮ್ಮ ಜೀವನ ಸ್ವಾರ್ಥಕ. ಸತಿಪತಿ ಮಾಡಿ ದುಃಖ, ಮಕ್ಕಳೆಲ್ಲ ಎದೆಯನ ಸ್ವಾರ್ಥಕ. ಹಾ ಯಾವ ದೇವರು ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ. ಇನ್ನು ಎಲ್ಲಿ ಬದುಕುದ್ಯಾಕ? ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ. ಇನ್ನು ಎಲ್ಲಿ ಬದುಕುದ್ಯಾಕ? ಸತಿಪತಿ ಮನಸ್ಸ
ಮಾಡ್ಕೊಂಡ್ರು ಕಾಕ.
ವಿಷದ ಬಟ್ಟಲ ಹಿಡದ್ರು ತಕ್ಕಲ, ವಿಷದ ಬಟ್ಟಲ ಹಿಡದ್ರು ತಕ್ಕಲ, ನಿಂತಾರ ಕುಡಿಯೋದಕ.
ಅಮ್ಮಗೆ ಕವತೋಗ ಹಾಡಿ ಹೇಳುವೆ ದೈವಾಗ, ಕೇಳಿ ಶಾಂತಿಯ
ಗರಿ ಮನಕ ನಮ್ಮ ಜೀವನ ಸ್ವ ಸ್ವ ಸಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉತ್ತರಕ.
ಹೊಡಿ ಒಂಬತ್ತು. ಬೇಡ.
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಾಕ, ಕೇಳಿ ಶಾಂತಿಯ
ಅಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಕರುಣುಳ್ ಅಮೋಘ ಸಿದ್ಧ ಇರತ್ತಿದ ಮುಮ್ಮೆಟ್ಟ ಗುಡ್ಡಕ. ಹಾ ಅವನಿಗರುಂಟಾಗಿ ಕೊರವಿನ ಕಳುಶನು ಆ ಕ್ಷಣಕ. ಹಾ ಕರ್ನುಳ್ ಅಮೋಘ ಸಿದ್ಧ ಇರತ್ತಿದೋ ಮುಮ್ಮೆಟ್ಟ ಗುಡ್ಡಕ. ಹಾ ಅವನಿಗರುಂಟಾಗಿ ಕೊರವಿನ ಕಳಶನು ಆ ಕ್ಷಣಕ. ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ. ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ. ಒದರವಂದ ಸವನ ಹೇಳಾಳ ಶಕುನ, ಒದರವಂದ ಸವನ ಹೇಳಾಳ ಶಕುನ, ಹೋರಂದ ಗೋಟಾಕ ನೀವು ಹೋರಂದ್ರ ಗೋಟಾಕ.
ಅಮ್ಮಗೆ ಕವಟೋಗ ಹಾಡಿ ಹೇಳುವ ದೈವಾಕ, ಕೇಳಿ ಶಾಂತಿ ಅಗರಿ ಮನಕ ನಮ್ಮ ಜೀವನ ಸ್ವ ಸ್ವ ಸಾರ್ಥಕ.
ಅಮ್ಮಗೆ ಕವತೋಗ ಕೇಳಿ ಶಾಂತಿ ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ ನಮ್ಮ ನಿಮ್ಮ
ಹೊಡಿ ಶಾಂತಾಬಾಯಿ. ಯಾರಿಗೆ ಶಾಂತಾಬಾಯಿಗೆ?
ಅಮ್ಮಗೆ ಕವತೋಕ
ಹಾಡಿ ಹೇಳುವೆ ದೈವಕ,
ಕೇಳಿ ಶಾಂತಿ
ಅಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಕೊರವಿ ಶಬ್ದ ಕೇಳಿ ಗೌಡ ಗೊಡ್ಡಿ ಬಂದಾರ ಗುಡ್ಡಕ. ಹಾ ಮುತ್ಯಾನ ಮುಂದ ನಿಂತು ಉಡಿ ಒಡ್ಡಿ ಬಿದ್ದಾರ ಪಾದಕ. ಹಾ ಕೊರವಿ ಶಬ್ದ ಕೇಳಿ ಗೌಡ ಗೊಡ್ಡಿ ಬಂದಾರ ಗುಡ್ಡಕ. ಹಾ ಮುತ್ಯಾನ ಮುಂದ ನಿಂತು ಒಡಿ ಒಡಿ ಬಿದ್ದಾರ ಪಾದಕ. ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿನ್ನ ತನಕ. ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿನ್ನ ತನಕ. ಕೊಟ್ಟನ ಬಂಡರ ಹುಡ್ತದ ಪುತ್ತರ, ಕೊಟ್ಟನ ಬಂಡರ ಹುಡ್ತದ ಪುತ್ತರ. ಬಿಡ.
ಎರಡು ನಿಮಿಷ ವಿಷಯ ಕೇಳ್ರಿ, ಎರಡು ನಿಮಿಷದೊಳಗೆ ಅವ್ರಿಗೆ ಪಾಳ್ಯ ಕೊಟ್ಟು ಬಿಡುವುದದ.
ಹೌದಾ?
ಇದು ಎಕಡೆ ಆಗಿತ್ತಂದ್ರೆ ನಾವು ಇದು ಹೇಳೋದು ಅವಶ್ಯಕತೆ ಇದ್ದಿಲ್ಲ.
ಹೌದು ಹೌದು.
ನಿಮ್ಮ ಮಾಳಶಿರ್ಸಿ ತಾಲೂಕು, ಸೊಲ್ಲಾಪುರ ಜಿಲ್ಲಾ, ನಾತ್ಯಪೋತೆ ನಗರ ತಮಗೆಲ್ಲ ಗೊತ್ತದ ಅದನ್ನ.
ಹೌದ.
ನಾತ್ಯಪೋತೆ ಜಾಬಗೊಂಡಗೌಡ ಕನ್ನವ್ವ ಏಳೂರು ಗೌಡಿಕಿ ಶಿರಿ ಸಂಪತ್ತ ರಗಡಿತ್ತು ಮನ್ಯಾಗ.
ರಗಡ ಐಶ್ವರ್ಯ ಇತ್ತು.
ದೇವ್ರ ಹನ್ನೆರಡು ವರ್ಷ ಆಗಿತ್ತು ಅವ್ರ ಮದುವೆ ಆಗಿ, ಮಕ್ಕಳು ಇದ್ದಿದ್ದಿಲ್ಲ.
ಹೌದಾ?
ಅವಾಗ ಈ ಮನ್ಯಾಗ ಏಳು ನೂರು ಕಿಲ್ಲಾರಿದ್ದು. ಆ ಏಳು ನೂರು ಕಿಲ್ಲಾರ ಬರ ಬಿದ್ದಾಗ ಅವಾಗ ಮಳಿ ಬರ್ಲಿಲ್ಲ ಮೂರು ವರ್ಷ. ಆಗಿನ ಟೈಮ್ದಾಗ ಆ ಕಿಲ್ಲಾರ ಮೈಸೋತ್ ಗೌಡ ಗೌಡ್ತಿ ಮನಿ ಬಿಟ್ಟು ಇದೇ ಇಂಡಿ ತಾಲೂಕ ಗೋವಿಂದಪುರಕ್ಕೆ ಬಂದರು. ಬಂದು ಗೋವಿಂದಪುರದಾಗ ವಸ್ತಿ ಮಾಡಿದ್ರು. ಅವಾಗ ಮುಂದೆ ಒಂದಿನ ಆ ಗೋವಿಂದಪುರದಾಗ ಜನ ಏನು ಮಾತಾಡಕತ್ತಂದ್ರ, ಗೌಡ ಗೌಡ್ತಿ ಮಕ್ಕಳಿಲ್ಲ, ಇವಕ್ಕ ಏನ್ ಮಾರಿ ನೋಡುದು ಮುಂಜಾನೆ ಅಂತ ಮಾತಾಡ್ತಿದ್ರು. ಒಂದಿನ ನಸ್ಕಿನ ಜಾವದೊಳಗೆ ಎದ್ದು ಆ ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ ಆ ನದಿಗೆ ನೀರ್ ತರಬೇಕಂತೇಳಿ ಹೋಗ್ಯಾಳ. ನೀರ್ ತುಂಬಿಕೊಂಡು ಬರು ಎಳೆದಾಗ
ಗಪ್ರಪ್ಪ ಒಂದ್ ಜರಾನೆ.
ಅದು ನೋಡ್ರಿ ಹಿಂದೆ ದಾಂಧಲಿ, ಚಾ ದಾಂಧಲಿ ಮಾಡ್ಬೇಡ್ರಿ. ಹಾ, ಅವಾಗ ಆ ಕನ್ನವ್ವ ನದಿ ಡಿಬ್ಬಿ ಏರಿ ನೀರು ತುಂಬಿಕೊಂಡು ಬರ್ತೀಳು.
ಚಾಯ್ ಚಾಯ್. ಅದ.
ಓಣ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು ಅಲ್ಲೇ ಹೋಗ್ಯರು. ಆ ಹೆಣ್ಮಕ್ಳು ಈ ಕನ್ನವನ್ನ ನೋಡಿ ಮಾತಾಡ್ತಾರ, ಏನಂತ, ಮುಂಜಾನೆ ಎದ್ದು ಕೂಡಲೇ ಹುಟ್ಟ ಬಂಜಿ ಮುಖ ನೋಡಬಾರ್ದಂತ ಹೇಳ್ತಾರ, ಕುಳಬಾನ ಮುಖ ನೋಡಬಾರ್ದಂತ ಹೇಳ್ತಾರ, ಸಲ್ಲ ಗಿಡ ನೋಡಬಾರ್ದಂತ ಹೇಳ್ತಾರ, ಹಾಳ ಬಾವಿ ನೋಡಬಾರ್ದಂತ ಹೇಳ್ತಾರ.
ಅದ.
ಇವತ್ತು ಮುಂಜಾನೆ ಎದ್ದು ಬಂಜಿ ಮುಖ ನೋಡ್ದೇವಲ್ಲ ಅಂತೇಳಿ ಆಕಿನ ನೋಡಿ ಮಾರಿ ತಿರುವಿ ನಿಂತಾಗ ಆ ಕನ್ನವ್ಗೆ ಎಟ್ಟು ನೋವಾಯ್ತಂತ ಕೇಳಿದ್ರ, ಕೆಬ್ಬಣ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಟ್ಟು ನೋವಾಗ್ತದಲ್ಲ, ಅದರ ನೂರು ಪೆಟ್ಟ ನೋವಾಯ್ತು ಕನ್ನವಗ. ಮನೆಗೆ ಬಂದು ಗಂಡನ ಎದುರು ಕೊಡ ಇಳಿವಿ ಗಂಡನ ಪಾದ ಮೇಲೆ ಬಿದ್ದಳ್ತಾಳ, ಸ್ವಾಮಿ ಸ್ವಾಮಿ, ಏಳೂರು ಗೌಡಿಕೆ ಶಿರಿ ಸಂಪತ್ತ ಬೆಳ್ಳಿ ಬಂಗಾರ ದೇವ್ರು ನಮಗೆ ಕೊಟ್ಟ, ಆದ್ರೆ ನಮಗೊಂದು ಕೊರತಿ ಇಟ್ಟ, ಇದನ್ನ ಮಕ್ಕಳಿಲ್ಲಾರ ಮನ್ಯಾಗ ನಾವ್ಯಾಕಿರ್ಬೇಕು, ನಾ ಜನರ ನಿಂದ್ಯದ ಮಾತು ಕೇಳಿ ನಾ ಏನಾರೇ ಮಾಡ್ಕೊಂಡು ಸಾಯ್ತೀನಿ ಅಂದಾಗ ಅವಾಗ ಜಾಬಗೊಂಡ ಗೌಡ ಹೇಳ್ತಾನ, ಏ ಕಣ್ಣು, ನಿನ್ನಂಥ ಸತಿ ತೀರಿದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡೋದದ, ನಾನು ನೀನು ಒಮ್ಮೆ ಕೂಡಿ ವಿಷ ಕುಡಿದು ಸಾಯಾನ ಅಂತೇಳಿ ಮಧ್ಯರಾತ್ರಿ ಒಳಗ ಬಟ್ಟಲದೊಳಗ ವಿಷ ಹಾಕೊಂಡು ಕುಡಿಬೇಕಂತೇಳಿ ನಿಂತಾರ.
ಹೌದ. ಅದ.
ಇದು ನಡೆದದ ಇಂಡಿ ತಾಲೂಕು ಇಲ್ಲಿ ಗೋವಿಂದಪುರದಾಗ. ಅಮೋಘ ಸಿದ್ಧದ ನಮ್ಮ ಮೂಲ ಪೀಠ ಮುಮ್ಮೇಟ ಗುಡ್ದಾಗ. ಯಾರು ಫೋನಿಗೆ ಹಚ್ಚಾರ ಏನೋ ಅವನಿಗೆ?
ಇಲ್ಲ.
ಇಲ್ಲ. ಭಕ್ತ ವತ್ಸಲ ಅಂತ ಕರೆದ್ರು. ಎಲ್ಲಿ ಆತಂಕ ಬರ್ತದೆ, ಎಲ್ಲಿ ಕಷ್ಟ ಬರ್ತದಲ್ಲ ಅಲ್ಲಿ ಹೋಗಿ ಕಾಪಾಡವನೇ ದೇವ್ರ.
ಹೌದು.
ಅಮೋಘ ಸಿದ್ಧ ತಿಳ್ಕೊಂಡ ನಾತ್ಯ ಪೋತ್ಯ ಜಾಬಗೊಂಡ ಗೌಡ ಕನ್ನವ ಮಕ್ಕಳಿಲ್ಲ ಅಂತೇಳಿ ಪ್ರಾಣ ಕೊಡ್ಲಕತ್ತಾವ ಅಂದ್ರ ಅವರಿಗೆ ನಾವು ಉಳಿಸ್ಬೇಕಂತೇಳಿ ದೇವಲೋಕದ ಕೊರವಿಗೆ ಹೇಳ್ತಾನ ಅಮೋಘ ಸಿದ್ಧ. ಕೊರವೇ ಗೌಡ ಗೌಡ್ತಿ ಪ್ರಾಣ ಕೊಡ್ಲಾಕ ನಿಂತಾರ ಮಕ್ಕಳ ಸಂಬಂಧ, ಹೋಗಿ ಅವ್ರಿಗೆ ನೀ ಕಾಪಾಡ ಅಂದಾಗ ದೇವಲೋಕದ ಕೊರವಿ ಹೋಗಿ ಅವಾಗ ಕೊರವಿ ಹೇಳ್ತಾಳ ಏನತ್ತ, ಮಧ್ಯರಾತ್ರಿ ಒದರ್ತಾಳ, ಯಾರಾದರ ಮಕ್ಕಳ ಸಲುವಾಗಿ ಪ್ರಾಣ ಕೊಡೋರಿದ್ರೆ ಅಂದ್ರೆ ಕೊಡಬ್ಯಾಡಿ, ನಾ ದೇವಲೋಕದ ಕೊರವಿ ಬಂದಿನಂದಾಗ ಗೌಡ ಗೌಡ್ತಿಗೆ ಶಬ್ದ ಬೆತ್ತು ತಲಬಾಕಲ ತೆರೆದು ಬಂದು ನೋಡ್ತಾರ, ದೇವಲೋಕದ ಕೊರವಿ ಅದಾಳ. ಅಮ್ಮ ಯಾರ ತಾಯಿ ನೀ ಅಂತ ಕೇಳಿದಾಗ ಅವಾಗ ಕೊರವಿ ಹೇಳ್ತಾಳಪ್ಪ, ನಾತ್ಯ ಪೋತ್ಯ ಜಾಬಗೊಂಡ ಗೌಡ ಕನ್ನವ್ಗ ಅವ್ರು ವಿಷ ಕುಡ್ದು ಪ್ರಾಣ ಕೊಡ್ಲಾಕತ್ತಾರ, ಹೋಗಿ ಕಾಪಾಡತ್ತೇಳಿ ಅಮೋಕ್ಷದ ಕಳವ್ಯಾನ, ಅದಕ್ಕೆ ನಾ ಬಂದೇನಂದಾಗ ಅವಾಗ ತಾಯಿ ನಮ್ಗೆ ಏನಾರ ಶಕುನ ಹೇಳ್ತಿ ಹೇಳ್ತೀನಲ್ಲ, ಏನು ನಮ್ಮ ಮಕ್ಕಳಿಲ್ಲ, ಮಕ್ಕಳು ಬೇಕಾದ್ರ ಮುಮ್ಮೆಟ್ಟು ಗುಡ್ಡಕ್ಕೆ ಹೋರಿ ಮಕ್ಕಳು ಆತವಂದಾಗ ಅದಕ್ಕೆ ಅವನ ಶ್ರುತಿ ಹಿಂಗೆ ಸಾರ್ತದ.
ಏನಂತ?
ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋರಿ, ಪಟ್ಟಣದ ತೆಳಗ ಅರಿಕೇರಿ, ಅರಿಕೇರಿ ಅಮೋಘಸಿದ್ಧ ತೊಟ್ಟಿಲು ಕೊಟ್ಟು ಕಳವ್ಯಾನತ್ತ ಮುಮ್ಮೆಟ್ಟು ಗುಡ್ಡಕ್ಕೆ ಹೋದ್ರೆ ನಿಮ್ಮ ಮಕ್ಕಳಾಗ್ತಾವಂದಾಗ ಚಾಬ್ಗೊಂಡ ಗೌಡ ಕನ್ನವ ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗಿ ಮುತ್ಯಾಗ ಐದು ಸುತ್ತಾಕಿ ಹುಡಿವಡ್ಡಿ ಹ್ಯಾಂಗ ನಿಂದಿರ್ತಾರ, ಹ್ಯಾಂಗ ಆ ತಾಯಿಗೆ ಕನ್ನವಗ ಗರ್ಭ ನಿಂದಿರ್ತದ.
ಅರಕೇರಿ.
ಕಾರ್ಯಕ ಭಂಡಾರ ಕೊಟ್ಟ ಅಮೋಘಸಿದ್ಧ ಆಕೆ ಗರ್ಭ ನಿತ್ತು ಒಂಬತ್ತು ತಿಂಗಳ ಒಂಬತ್ತು ತಾಸ ಒಂಬತ್ತು ದಿನ ಒಂಬತ್ತು ಸೆಕೆಂಡ್ ಒಂಬತ್ತು ನಿಮಿಷ ಆದ ಮ್ಯಾಲ ಶಿವರಾತ್ರಿ ಶಿವಯೋಗ ದಿವಸ ಹುಟ್ಟಿ ಬಂದವನೇ ಬೇರೆ ಯಾರು ಅಲ್ಲ, ಇದೇ ನಿಮ್ಮ ಭಾಗದ ಅರೇನಾಡದ ಅರಸ ಗಂಗೆನಾಡದ ಗೌಡ ಏಳು ಮಠದ ಒಡೆಯ ಮಾಧವಲಿಂಗ ಹುಟ್ಟಿ ಬಂದ.
ಅದ.
ಹ್ಯಾಗ ಬಂದ ಕೇಳು.
ಕೊರವಿ ಶಬ್ದ ಕೇಳಿ ಗೌಡಗೊಡ್ದಿ ಬಂದಾರ ಗುಡ್ಡಾಕ. ಹಾ ಮುತ್ಯಾನ ಮುಂದ ನಿಂತು ಉಡಿ ಒಡಿ ಬಿದ್ದಾರ ಪಾದಕ.
ಮುತ್ಯಾನ ಮುಂದ ನಿಲ್ತು
ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿನ್ನ ತನಕ. ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿನ್ನ ತನಕ. ಕೊಟ್ಟನ ಬಂಡರ ಹುಡ್ದದ ಪುತ್ತರ, ಕೊಟ್ಟನ ಬಂಡರ ಹುಡ್ದದ ಪುತ್ತರ.
ಬಿಡಬೇಕ ನನ್ನ ಮಠಕ. ಇದೇನ್ ನಿಮ್ಮ ಕೈಲಿ ನೀಗಲ್ಲ, ನಿಮ್ಮ ಕೆಲಸ ಆಗಲ್ಲ ಅನ್ನೋದು ನನಗೆ ಬರ್ತದೆ. ಆ
ಅಮ್ಮಾಗಿ ಕವತೋಕ ಹಾಡಿ ಹೇಳುವ ದೈವಾಕ, ಕೇಳಿ ಶಾಂತಿ
ಅಗರಿ ಮಲಕ ನಮ್ಮ ಜೀವದ ಶ್ವಾಸ ಸ್ವಾತಕ.
ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ,
ನಮ್ಮ ನಿಮ್ಮ ಉತ್ತರಕ.
ವಾಹ್, ಕ್ಯಾ ಬಾತ್ ಹೈ.
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಾಕ, ಕೇಳಿ ಶಾಂತಿ ಅಗರಿ ಮನಕ,
ನಮ್ಮ ಜೀವನ ಸ್ವಾರ್ಥಕ.
ಮಾದಣ್ ಹುಟ್ಟಿ ಬಂದ ಶಿವರಾತ್ರಿ ಶಿವ ಯೋಗಕ, ಆ ಏಳ ಮಠದ ಒಡೆಯ ಆದೋ ಗಂಗೆ ನಾಡಕ. ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಗನೂರಕ. ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಗನೂರಕ. ಸಡವಿಲ ಬಂಡರ ಇಲ್ಲ ನಮ್ಗ ಬ್ಯಾಸ್ರ, ಸಡವಿಲ ಬಂಡರ ಇಲ್ಲ ನಮ್ಗ ಬ್ಯಾಸ್ರ,
ನಮ್ಮ ಸಿದ್ಧರ ಸೇವಕ,
ನಮ್ಮ ಸಿದ್ಧರ ಸೇವಕ.
ಹೌದು. ಅಮ್ಮೋಗೆ ಕವತೋಗ ಹಾಡಿ ಹೇಳುವ ದೈವಾಗ.
ಹಾಡಿ ಹೇಳುವೆ ಕೇಳಿ ಶಾಂತಿ ಆಗರಿ ಮನಕ, ನಮ್ಮ ಜೀವನ ಸ್ವಾರ್ಥ. ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ, ನಮ್ಮ ನಿಮ್ಮ ಉತ್ತರಕ.
ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಬಂದ ನೋಡಿ.
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಆಗರಿ ಮನಕ, ನಮ್ಮ ಜೀವನ
ನಮ್ಮ ಜೀವನ ಸ್ವಾರ್ಥಕ,
ನಮ್ಮ ಜೀವನ ಸ್ವಾರ್ಥಕ, ನಮ್ಮ
ಜೀವನ ಸ್ವಾರ್ಥಕ, ಇವರ ಜೀವನ ಸ್ವಾರ್ಥಕ. ಆ, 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 ಆ.